ಹಾಸನದ ಪುರದಮ್ಮ ದೇವಾಲಯದ ಅರ್ಚಕನೆಂದು ಸುಳ್ಳು ಹೇಳಿ ಯುವತಿಯಿಂದ ದಯಾನಂದ್ ಎಂಬ ವ್ಯಕ್ತಿ ಒಂದು ಲಕ್ಷಕ್ಕಿಂತ ಹೆಚ್ಚು ರೂಪಾಯಿ ಹಣವನ್ನು ಪಡೆದಿರುವ ಘಟನೆ ನಡೆದಿದೆ. ಹಾಸನದ ಅರಸೀಕೆರೆ ಗೊಲ್ಲರಹಳ್ಳಿಯ ದಯಾನಂದ್ ಎಂಬ ವ್ಯಕ್ತಿ ಪ್ರಸ್ತುತ ಕುರಗುಂದ ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿದ್ದಾನೆ. ಪುರದಮ್ಮ ದೇವಸ್ಥಾನಕ್ಕೆ ಬಂದ ಯುವತಿಯೊಬ್ಬಳನ್ನು ಪರಿಚಯ ಮಾಡಿಕೊಂಡಿದ್ದ ದಯಾನಂದ್ ತಾನು ಶಾಸ್ತ್ರ ಹೇಳುತ್ತೇನೆಂದು ನಂಬಿಸಿ ಯುವತಿಗೆ ಮದುವೆಯ ಕಂಟಕವಿರುವುದಾಗಿ ಹೇಳಿ ದೋಷ ಪರಿಹಾರದ ಪೂಜೆಯ ನೆಪದಲ್ಲಿ ಯುವತಿಯನ್ನು ಜುಲೈ ಇಪ್ಪತ್ತಾರರಂದು ಲಾಡ್ಜ್ ಒಂದಕ್ಕೆ ಕರೆಸಿದ್ದಾನೆ. ದೋಷ ಪರಿಹಾರಕ್ಕಾಗಿ ವಿಶೇಷ ಪೂಜೆ ಮಾಡಬೇಕೆಂದು ಹೇಳಿ ಉಪ್ಪಾರಪೇಟೆಯ ವ್ಯಾಪ್ತಿಯ ಲಾಡ್ಜ್ ಒಂದಕ್ಕೆ ಕರೆದೊಯ್ದು ಅತ್ಯಾಚಾರವೆಸಗಿದ್ದಾನೆ. ಯುವತಿಯ ಖಾಸಗಿ ಫೋಟೋಗಳನ್ನು ದಯಾನಂದ್ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು, ಆ ಫೋಟೋಗಳನ್ನು ಯುವತಿಗೆ ಕಳುಹಿಸಿ ಬ್ಲಾಕ್ಮೇಲ್ ಮಾಡಿದ್ದಾನೆ. ಅಲ್ಲದೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಪಡೆದಿದ್ದಾನೆ. ದಯಾನಂದ್ಗೆ ಈಗಾಗಲೇ ಮದುವೆಯಾಗಿ ಎರಡು ಮಕ್ಕಳಿದ್ದರೂ ಸಹ ಆ ಯುವತಿಯೊಂದಿಗೆ ತನ್ನನ್ನು ಮದುವೆಯಾಗದಿದ್ದರೆ ಖಾಸಗಿ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡುವುದಾಗಿ ಬೆದರಿಕೆ ಹಾಕಿದ್ದಾನೆ. ಸಂತ್ರಸ್ತೆ ನೀಡಿರುವ ದೂರಿನ ಆಧಾರದ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಮಂಗಳವಾರ ಆರೋಪಿ ದಯಾನಂದ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ಸಂತ್ರಸ್ತೆಯು ಬಾಗಲಕೋಟೆ ವ್ಯಾಪ್ತಿಯಲ್ಲಿ ನೆಲೆಸಿದ್ದು, ಇದೇ ವರ್ಷ ಏಪ್ರಿಲ್ನಲ್ಲಿ ಊರಿಗೆ ತೆರಳಿದ್ದಾಗ ಸ್ನೇಹಿತರ ಜೊತೆ ಶಾಸ್ತ್ರ ಕೇಳಲು ಹೋದಾಗ ದಯಾನಂದ್ನ ಪರಿಚಯವಾಗಿತ್ತು. ಆಗಾಗ್ಗೆ ದೂರವಾಣಿ ಕರೆ ಮಾಡಿ ಮಾತನಾಡುತ್ತಿದ್ದ ದಯಾನಂದ್, ನಿನಗೆ ಕೆಲವೊಂದು ದೋಷಗಳಿವೆ, ಪರಿಹಾರ ಮಾಡಬೇಕಿದೆ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನ ಪೂಜೆ ಮಾಡುತ್ತೇನೆಂದು ಹೇಳುತ್ತಿದ್ದ ಹಾಗೂ ತನ್ನನ್ನು ಮದುವೆಯಾಗುವಂತೆ ಒತ್ತಾಯಿಸುತ್ತಿದ್ದ. ನಾನು ಅವನ ಮಾತುಗಳನ್ನು ಚಾಚು ತಪ್ಪದೆ ಅವನು ಹೇಳಿದ ಹಾಗೆ ಕೇಳುತ್ತಿದ್ದೆ. ಅವನು ನನ್ನ ಮೇಲೆ ವಶೀಕರಣ ತಂತ್ರ ಪ್ರಯೋಗ ಮಾಡಿರುವ ಅನುಮಾನವಿದೆ ಎಂದು ಸಂತ್ರಸ್ತೆ ದೂರಿನಲ್ಲಿ ಆರೋಪಿಸಿದ್ದಾಳೆ. ಇದೀಗ ಆರೋಪಿ ದಯಾನಂದ್ ಮೊಬೈಲ್ ಅನ್ನು ಜಪ್ತಿ ಮಾಡಲಾಗಿದ್ದು, ಸಂತ್ರಸ್ತೆಯ ಫೋಟೋಗಳನ್ನು ಡಿಲೀಟ್ ಮಾಡಲಾಗಿದೆ ಹಾಗೂ ದಯಾನಂದ್ ಈ ಹಿಂದೆಯೂ ಸಹ ಇಂತಹದ್ದೇ ಹಲವಾರು ಕೃತ್ಯವನ್ನು ಎಸಗಿದ್ದಾನೆಂದು ವಿಚಾರಣೆಯ ಬಳಿಕ ತಿಳಿದು ಬಂದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.